ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಿದ್ದೇನೆ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹಮದ್ ಖಾನ್. ಆತ್ಮೀಯರೇ, ಈ ಹಿಂದಿನ ಅನೇಕ ಎಪಿಸೋಡ್ಗಳಲ್ಲಿ ನಾವು ಭಾರತದಲ್ಲಿ ಸಿಗ್ತಕ್ಕಂತಹ ಅನೇಕ ಗಿಡಮೂಲಿಕೆಗಳು, ಆಯುರ್ವೇದದ ವನೌಷಧಿಗಳ ಬಗ್ಗೆ ಮತ್ತು ಅವುಗಳನ್ನು ಯಾವ ರೀತಿ ಬಳಸಬೇಕು, ಹೇಗೆ ಬಳಸಬೇಕು ಮತ್ತು ಅವುಗಳ ಒಂದು ಪ್ರಾತ್ಯಕ್ಷಿತೆ ಮತ್ತು ಉಪಯೋಗಗಳು, ಇವೆಲ್ಲವುಗಳ ಬಗ್ಗೆ ನಾವು ಕೂಲಂಕುಷವಾಗಿ ಮಾತಾಡಿದ್ದೇವೆ ಮತ್ತು ಅವುಗಳನ್ನು ಬಗ್ಗೆ ತಿಳಿದುಕೊಂಡಿದ್ದೇವೆ. ಹಾಗೆಯೇ ಅದರ ಮುಂದುವರೆದ ಭಾಗವಾಗಿ ಇವತ್ತು ಮತ್ತು ಒಂದಿಷ್ಟು ಮೂಲಿಕೆಗಳ ಬಗ್ಗೆ ಮತ್ತು ವನೌಷಧಿಗಳ ಬಗ್ಗೆ ತಮ್ಮ ಮುಂದೆ ವಿಷಯವನ್ನು ಪ್ರಸ್ತಾಪ ಮಾಡಲಿದ್ದೇನೆ. ಆತ್ಮೀಯರೇ, ಭಾರತೀಯ ಪರಂಪರೆಯಲ್ಲಿ ಗಿಡಮೂಲಿಕೆ ಚಿಕಿತ್ಸೆ ಅರ್ಥಾತ್ ಆಯುರ್ವೇದಕ್ಕೆ ತನ್ನದೇ ಆದಂತಹ ಒಂದು ಅಗಣ್ಯ, ಅನೂಹ್ಯ, ಅಖಂಡವಾದಂತಹ ಮೇರುಸ್ಥಾನ ಇರೋದನ್ನು ನಾವು ಗಮನಿಸಬಹುದಾಗಿದೆ. ಈ ವಿಚಾರದ ಬಗ್ಗೆ ನಾವು ಹಿಂದೆಲ್ಲ ಎಪಿಸೋಡ್ಗಳಲ್ಲೂ ಕೂಡ ಮಾತಾಡಿದ್ದೇವೆ. ಮತ್ತು ಈ ಚಿಕಿತ್ಸೆಯು ಇಂದು ಅಥವಾ ನಿನ್ನೆಯ ಒಂದು ಪದ್ಧತಿಯಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಇದಕ್ಕೆ ಬಹಳ ಆಳವಾದಂತಹ ಇತಿಹಾಸ ಇದೆ. ಏಕಂತಂದರೆ ಇತಿಹಾಸವಿದ್ದು ಅನೇಕ ಸಂತರು, ಋಷಿಮುನಿಗಳು, ಮಹಾಜ್ಞಾನಿಗಳು ಕೂಡ ಇದರ ಒಂದು ಬಳಕೆ ಮಾಡಿ ಉಪಯುಕ್ತತೆ ಪಡೆಯುತ್ತಾ ಮತ್ತು ಜನ ಮತ್ತು ಜಾನುವಾರುಗಳಿಗೂ ಕೂಡ ಆಯುರ್ವೇದದ ಜ್ಞಾನವನ್ನು ಕಟ್ಟಿಕೊಡ್ತಾ ಆ ಮೂಲಕ ಒಂದು ಜೀವ ಸಂಕುಲವನ್ನು ಕಾಪಿಡ್ತಕ್ಕಂತಹ ಒಂದು ಕಾರ್ಯವನ್ನು ಮಾಡ್ತಿದ್ದುದನ್ನು ನಾವು ಗಮನಿಸಬಹುದಾಗಿದೆ. ಈ ಬಗ್ಗೆ ನಮಗೆ ಲಭ್ಯವಿರ್ತಕ್ಕಂತಹ ಅನೇಕ ಆಧಾರಗಳನ್ನು ನಾವು ಗಮನಿಸಿದಾಗ ಇದು ವೇದ್ಯವಾಗುತ್ತೆ. ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿ ಕಾಯಿಲೆಗೂ ಕೂಡ ನಾವು ಪಾಶ್ಚಿಮಾತ್ಯ ಅಥವಾ ಆಧುನಿಕ ವೈದ್ಯ ಪದ್ಧತಿಯತ್ತಲೇ ಗಮನ ಕೊಡ್ತೇವೆ. ಅದಕ್ಕೂ ಮೊದಲು ಏನಿತ್ತು ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಈ ಪಾಶ್ಚಿಮಾತ್ಯ ಔಷಧಿಗಳು ಬರೋದಕ್ಕೂ ಕೂಡ ಮುಂಚೆ ನಮಗೆ ಅನಾದಿ ಕಾಲದಿಂದಲೂ ಕೂಡ ಜನ ಜಾನುವಾರುಗಳನ್ನು ಉಳಿಸ್ತಿದ್ದಂತಹದ್ದು ಕೇವಲ ಆಯುರ್ವೇದ ಅನ್ನೋದನ್ನು ನಾವು ಗಮನಿಸಬಹುದು. ಇಡೀ ಪ್ರಪಂಚದಲ್ಲಿ ಗಿಡಮೂಲಿಕಾ ಚಿಕಿತ್ಸೆಯಲ್ಲಿ ಭಾರತವು ತನ್ನದೇ ಆದಂತಹ ಮೇರು ಸ್ಥಾನವನ್ನು ಹೊಂದಿರೋದನ್ನು ನಾವು ಗಮನಿಸಬಹುದು. ಕಾಲಕ್ರಮೇಣ ಪಾಶ್ಚಿಮಾತ್ಯ ಸಂಸ್ಕೃತಿಗಳ ದಾಳಿಯಿಂದಾಗಿ ಮತ್ತು ಆಧುನಿಕ ವೈದ್ಯ ಪದ್ಧತಿಗಳು ಗಿಡಮೂಲಿಕೆಗಳ ಅರಿವಿಲ್ಲದೇ ಅರಣ್ಯಗಳ ನಾಶ ಮಾಡುತ್ತಿರುವುದು ಮತ್ತು ಆಯುರ್ವೇದವನ್ನು ಕಡೆಗಣಿಸುತ್ತಿರುವುದು ಮುಂತಾದ ಅನೇಕ ಕಾರಣಗಳಿಂದ ಅಮೃತ ಸಮಾನವಾದಂತಹ ಎಷ್ಟೋ ಮೂಲಿಕೆಗಳು ಇವತ್ತು ನಾಶವಾಗಿದ್ದಾವೆ ಮತ್ತು ನಾಶ ಆಗ್ತಾನೂ ಕೂಡ ಇದ್ದಾವೆ. ಇದು ಹೀಗೆ ಮುಂದುವರಿಯುತ್ತಾ ಹೋದರೆ ಮುಂದೊಂದು ದಿನ ಖಂಡಿತವಾಗಿಯೂ ಕೂಡ ಭವಿಷ್ಯದಲ್ಲಿ ಆಯುರ್ವೇದ ಅಂದರೆ ಏನು ಅನ್ನೋದನ್ನು ನಾವು ಕೇಳಬೇಕಾಗತ್ತೆ ಅಥವಾ ಕೇವಲ ಪುಸ್ತಕಗಳಲ್ಲಿ ಮಾತ್ರವೇ ಓದೋಂಥದ್ದು ಆಗುತ್ತೆ. ಮತ್ತು ಮೂಲಿಕೆಗಳನ್ನು ಕೇವಲ ಅದೇ ಪುಸ್ತಕಗಳಲ್ಲಿ ನೋಡೋದು ಅಥವಾ ಇನ್ನೊಬ್ಬರು ಹೇಳಿದ್ರೆ ಕೇಳೋದು ಇಷ್ಟು ಮಾತ್ರಕ್ಕೆ ಸೀಮಿತವಾಗುತ್ತೆ. ಆ ಮಟ್ಟದಲ್ಲಿ ಇವತ್ತು ಆಯುರ್ವೇದದ ಕಡೆಗಣೆ ಆಗ್ತಿರೋದು ನಿಜಕ್ಕೂ ಕೂಡ ಒಂದು ಖೇದದ ವಿಷಯ ಅನ್ನೋದನ್ನು ಇಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಭಾರತದ ಉದ್ದಗಲಕ್ಕೂ ಕೂಡ ಸಾವಿರಾರು ಆನುವಂಶಿಕ ಪಾರಂಪರಿಕ ಆಯುರ್ವೇದ ವೈದ್ಯರುಗಳು ಹರಡ್ಕೊಂಡಿದ್ದು ತಮ್ಮ ತಮ್ಮ ಅಮೋಘ ಸೇವೆ ಮತ್ತು ಅವಿರತ ಶ್ರಮವನ್ನು ಮಾಡ್ತಿದ್ದಾರೆ. ಆದರೆ ಸರ್ಕಾರ ಇವರ ಬಗ್ಗೆ ಇಂಥ ಆನುವಂಶಿಕ ಪಾರಂಪರಿಕ ವೈದ್ಯರ ಸೇವೆಯನ್ನು ಗುರುತಿಸಿ ಅವರನ್ನು ಗಮನಿಸಿಲ್ಲ ಮತ್ತು ಅವರ ಒಂದು ಜೀವನಕ್ಕೆ ಬೇಕಾದಂತಹ ಒಂದು ಸವಲತ್ತುಗಳನ್ನು ಮಾಡಿಕೊಡ್ತಿಲ್ಲ ಅನ್ನೋದು ಕೂಡ ಬಹಳ ದುಃಖದ ವಿಚಾರ ಆಗಿದೆ. ಯಾಕಂತಂದರೆ ಭಾರತೀಯ ಪರಂಪರೆಯಲ್ಲಿ ಒಂದು ವಿಶಿಷ್ಟ ಅವಿಭಾಜ್ಯ ಅಂಗವೇ ಆಗಿ ಹೋಗಿರ್ತಕ್ಕಂತಹ ಸಾಂಪ್ರದಾಯಿಕ ಮೂಲಿಕಾ ಚಿಕಿತ್ಸೆಯನ್ನು ಮತ್ತೆ ಜೀವಂತಗೊಳಿಸಿ ಅಳಿದುಳಿದಿರುವ ವನಮೂಲಿಕೆಗಳನ್ನು ಸಂರಕ್ಷಿಸಬೇಕಾದ್ದು ನಮ್ಮೆಲ್ಲರ ಗುರುತರ ಜವಾಬ್ದಾರಿ ಕೂಡ ಆಗಿದೆ. ಮತ್ತು ಅರಣ್ಯ ಸಂರಕ್ಷಣಾ ಇಲಾಖೆಯವರು ಅಲ್ಲಲ್ಲಿ ಔಷಧ ಗಿಡಗಳನ್ನು ಉಳಿಸಿ ಬೆಳೆಸುತ್ತಿರುವುದು ಕೂಡ ಒಂದಷ್ಟು ನೆಮ್ಮದಿ ತರುವಂಥ ವಿಷಯ ಆಗಿದ್ದರೂ ಕೂಡ ಇನ್ನಷ್ಟು ಮತ್ತಷ್ಟು ಆಯುರ್ವೇದದ ಬಗ್ಗೆ ಒಲವು ನಮಗೆ ಬೇಕಾಗುತ್ತೆ. ನಾವು ಪುರಾಣಗಳಿಂದ ಗಮನಿಸಿದಾಗ ಚರಕ, ಸುಶ್ರುತ, ಅಗಸ್ತ್ಯ, ವಿಶ್ವಾಮಿತ್ರ, ಭೃಗು, ಕಣ್ವ, ಗೌತಮ ಮುನಿ, ಧನ್ವಂತರಿ ಮತ್ತು ವಿಶ್ವಾಮಿತ್ರರಂತಹ ಅನೇಕ ಋಷಿಮುನಿಗಳು ಕೂಡ ಆಯುರ್ವೇದವನ್ನು ಜನರ ಒಳಿತಿಗಾಗಿ ತಂದಂತಹದ್ದನ್ನು ನಾವು ಗಮನಿಸಬಹುದಾಗಿದೆ. ಮತ್ತು ಕಾಯಕಲ್ಪ ಚಿಕಿತ್ಸೆಗಳನ್ನು ಕೂಡ ಮಾಡಿಕೊಂಡು ನೂರಾರು ವರ್ಷಗಳ ಕಾಲ ವಜ್ರದೇಹಿಗಳಾಗಿ ಇರುತ್ತಿದ್ದುದನ್ನು ನಾವು ಗಮನಿಸಬಹುದು. ನಮ್ಮ ಸ್ವಾಸ್ಥ್ಯ ಆಯುವಿಗೆ ಹರಿಸಿ ಹಾಕಿಕೊಟ್ಟಂತಹ ಅನೇಕ ವಿಧಿ ವಿಧಾನ ಪದ್ಧತಿಗಳನ್ನು ನಾವು ಇವತ್ತು ಗಮನಿಸಿಲ್ಲ. ಅವುಗಳನ್ನು ಉಳಿಸಿ ಬೆಳೆಸದೆ ಬೇಜವಾಬ್ದಾರಿ ತೋರ್ತಿದ್ದೇವೆ ಅಂತಂದು ಅನಿಸುತ್ತೆ. ಹೀಗೆ ನಾವು ಭಾರತೀಯ ಒಂದು ಗಿಡಮೂಲಿಕಾ ವೈದ್ಯ ಪದ್ಧತಿಯನ್ನು ಕಡೆಗಣಿಸುತ್ತಿರುವುದು ತರವಲ್ಲ ಮತ್ತು ಇದನ್ನು ಗುರುತರ ಜವಾಬ್ದಾರಿಯಿಂದ ಇದನ್ನು ಕಾಪಿಟ್ಟುಕೊಂಡು ಮುಂದಿನ ಪೀಳಿಗೆಗಳಿಗೆ ಆಯುರ್ವೇದವನ್ನು ನಾವು ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ. ಆತ್ಮೀಯರೇ, ಇವತ್ತಿನ ಒಂದು ಭಾಗದಲ್ಲಿ ಒಂದಷ್ಟು ಮೂಲಿಕೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗ ಕಕ್ಕೆ ಗಿಡದ ಬಗ್ಗೆ ನಾವು ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸಂಸ್ಕೃತದಲ್ಲಿ ಅರಗ್ವದ, ಶಂಪಾಲ ಮತ್ತು ಚತುಂಗಲ, ಅರೇಚಕ, ವ್ಯಾಧಿವಾತ ಅಂತಲೂ ಕೂಡ ಇದನ್ನು ಕರೆಯಲಾಗುತ್ತೆ. ಹಾಗೆ ಪಂಜಾಬಿಯಲ್ಲಿ ಅಲಾಶ್ ಅಂತಂದು ಈ ಕಕ್ಕೆ ಗಿಡವನ್ನು ಕರೆಯಲಾಗುತ್ತೆ. ತೆಲುಗುನಲ್ಲಿ ರೇಲು, ಅರಗ್ವದಯ ಅಂತಂದು ಕರೆಯಲಾಗುವಂತಹ ಇದನ್ನು ಹಿಂದಿಯಲ್ಲಿ ಅಮಲ್ಯಾಸ್ ಅಂತಂದು ಕರಿತೀವಿ, ಬಂಗಾಳಿಯಲ್ಲಿ ಬಂದರ್ಲಾಚಿ ಸೊಂಪಾಲ್ ಅಂತಂದು ಕರಿತೀವಿ, ಕನ್ನಡದಲ್ಲಿ ಕಕ್ಕೆ ಗಿಡ ಅಂತಂದು ಇದನ್ನು ಕರಿತೀವಿ, ಆಂಗ್ಲದಲ್ಲಿ golden power pudding pipe tree ಅಂತಂದು ಇದನ್ನು ಕರೆಯಲಾಗುತ್ತೆ. ಇದರ ವೈಜ್ಞಾನಿಕವಾದ ಹೆಸರು ಆಸಿಯಾ ಪಿಸ್ಟೂಲಾ ಎನ್ನುವುದು ಆಗಿರುತ್ತೆ. ಇದು ಸಿಸೋಡಿಪಿನಿಕಾ ಕುಟುಂಬಕ್ಕೆ ಸೇರಿರ್ತಕ್ಕಂಥದ್ದು ಒಂದು ಮರ ಆಗಿರುತ್ತೆ. ಕಕ್ಕೆ ಗಿಡ ಸಾಮಾನ್ಯವಾಗಿ ಕುರ್ಚಲು ಕಾಡುಗಳಲ್ಲಿ, ಸಮಶೀತೋಷ್ಣ ಕಾಡುಗಳಲ್ಲಿ ಕಾಣಬರುತ್ತೆ. ಇದು ಕಾಡುಗಳಲ್ಲಿ ಬಹಳ ಎತ್ತರಕ್ಕೆ ಬೆಳೀತಕ್ಕಂತಹ ಒಂದು ಮರವಾಗಿದೆ. ಸುಮಾರು ಒಂದು 20 ಅಡಿವರೆಗೂ ಕೂಡ ಬೆಳೀತಕ್ಕಂತಹ ಮರವಾಗಿದ್ದು ಇದರ ತೊಗಟೆ ಬೂದು ಬಣ್ಣದಿಂದ ಕೂಡಿರುತ್ತೆ ಮತ್ತು ಇದರಲ್ಲಿ ಕಾಯಿಗಳು ಸುಮಾರು ಸುತ್ತಳತೆಯಲ್ಲಿ 2 ಇಂಚು ಗಾತ್ರ ಇರುತ್ತೆ ಮತ್ತು 1.5 2 ಅಡಿವರೆಗೂ ಕೂಡ ಇದರ ಕಾಯಿ ಬೆಳೆದು ಹಸಿರು ಬಣ್ಣದ ಈ ಕಾಯಿಗಳು ಹಣ್ಣಾಗಿ ತೀರಾ ಒಣಗಿದ ನಂತರ ಕಪ್ಪು ಬಣ್ಣದಲ್ಲಿ ಗೊಂಚಲು ಗೊಂಚಲಾಗಿ ಕಾಣಸಿಗುತ್ತೆ. ಸುಮಾರು 20 ಅಡಿಗಳವರೆಗೂ ಕೂಡ ಬೆಳತಕ್ಕಂತಹ ಈ ಮರದ ತೊಗಟೆ ಬಂಗಾರ ಬಣ್ಣದ ಗೊಂಚಲು ಹೂಗಳನ್ನು ಇದು ಬಿಡುತ್ತೆ. ಇದರ ಉಪಯೋಗಗಳು ಏನೇನಕ್ಕಿದ್ದಾವೆ ಅಂತಂದರೆ ಸಿಫಿಲಿಸ್ ರೋಗ ಮತ್ತು ಪುರುಷ ಜನನಾಂಗದ ಸ್ತ್ರೀ ಜನಾಂಗದ ರೋಗಗಳಿಗೆ ಇದು ರಾಮಬಾಣವಾಗಿರುತ್ತೆ. ಲೈಂಗಿಕ ವ್ಯಾಧಿಗಳು, ಅಜೀರ್ಣ, ಹೊಟ್ಟೆಯುಬ್ಬರ, ಮಲಬದ್ಧತೆ, ಹೊಟ್ಟೆ ನೋವು, ಕೊರಳ ಬಾವು, ಒಣಕೆಮ್ಮು, ದಮ್ಮು, ಕಿವಿ ರೋಗಗಳು ಮುಂತಾದಂತಹ ಅನೇಕ ಕಾಯಿಲೆಗಳಿಗೆ ಕಕ್ಕೆ ಗಿಡದ ಅನೇಕ ಉತ್ಪನ್ನಗಳು ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದನ್ನು ಗಮನಿಸಬಹುದು. ಒಂದೆರಡು ಇದನ್ನು ಯಾವ ರೀತಿ ಬಳಸಬೇಕು ಅನ್ನುವಂಥ ವಿಧಿವಿಧಾನಗಳನ್ನು ನೋಡೋದಾದರೆ, ಇದರ ಅಂಟು ನೀರಿನಲ್ಲಿ ಹಿಸುಕಿ ಕಲ್ಲು ಸಕ್ಕರೆ ಬೆರೆಸಿ ಶೋಧಿಸಿ ಕುಡಿದರೆ ಹೊಟ್ಟೆಯ ಕಾಯಿಲೆಗಳು ವಾಸಿಯಾಗುತ್ತೆ. ಮತ್ತು ಕೊರಳ ಬಾವಿಗೆ ಇದರ ಬೇರನ್ನು ತೇಯ್ದು ಹಚ್ಚುವುದನ್ನು ಮಾಡಬಹುದು. ಮತ್ತು ಇದರ ಕಾಯಿ ಒಣಗಿಸಿ ಸುಟ್ಟ ಬೂದಿ ಜೇನುತುಪ್ಪದಲ್ಲಿ ತೆಗೆದುಕೊಂಡ್ರೆ ಎಂತಹ ಕೆಮ್ಮು ಕೂಡ ವಾಸಿಯಾಗೋದನ್ನು ನೋಡಬಹುದು. ಮತ್ತು ಇದರ ಚಕ್ಕೆ ಪುಡಿ ಎಳ್ಳೆಣ್ಣೆ ಮಿಶ್ರಣ ಮಾಡಿ 2 ಹನಿ ಕಿವಿಗೆ ಬಿಟ್ಟರೆ ನೀರು ಸೋರುವುದು ನಿಲ್ಲುತ್ತೆ. ಹೀಗೆ ಇದು ಕಕ್ಕೆ ಗಿಡ ಅನೇಕ ರೀತಿಯಲ್ಲಿ ಮಾನವ ಒಳಿತಿಗೆ ಕಾರಣವಾಗೋದನ್ನು ನಾವು ಗಮನಿಸಬಹುದು. ಹಾಗೆ ಮುಂದಿನ ಒಂದು ಮೂಲಿಕೆಯಾಗಿ ಕರ್ಪೂರ ಗಿಡವನ್ನು ನಾವು ನೋಡಬೇಕು. ಇದರ ವೈಜ್ಞಾನಿಕ ಹೆಸರು ಸಿನ್ನಮಮ್ ಕಾಂಪೋರಾ ಎನ್ನುವುದು ಆಗಿದೆ. ಇದು ಟರ್ಪೆಂಟೈನ್ ಆಯಿಲ್ನಿಂದಲೂ ಕೂಡ ಕರ್ಪೂರವನ್ನು ತಯಾರಿಸಲಾಗುವುದನ್ನು ಗಮನಿಸಬಹುದು. ಆಹಾರ ಪದಾರ್ಥಗಳಲ್ಲಿಯೂ ಕೂಡ ಇದನ್ನು ಬಳಸಲಾಗುತ್ತೆ. ತೀಕ್ಷ್ಣವಾದ ವಾಸನೆಯುಳ್ಳಂತಹ ಇದು 100 ಅಡಿಗಳವರೆಗೂ ಕೂಡ ಬೆಳೀತಕ್ಕಂತಹ ಅತಿ ಉದ್ದವಾದಂತಹ ಮರ.
ಮತ್ತು ಎಲೆಗಳು ಕೆಂಪಾಗಿದ್ದು ಫೆಬ್ರವರಿ ಮತ್ತು ಮಾರ್ಚಿಯಲ್ಲಿ ಚಿಕ್ಕ ಚಿಕ್ಕ ಹೂಗಳನ್ನು ಬಿಡುತ್ತದೆ. ಹೂಗಳು ಸುಗಂಧಭರಿತವಾಗಿರುವುದರಿಂದ ಸುಗಂಧ ತೈಲ ತಯಾರಿಕೆಗೆ ಇದನ್ನು ಬಳಸಲಾಗುತ್ತೆ. ಸಾಬೂನು ತಯಾರಿಕೆ, ಪ್ಲಾಸ್ಟಿಕ್ ತಯಾರಿಕೆ, ಔಷಧಿ ತಯಾರಿಕೆಯಲ್ಲೂ ಕೂಡ ಇದನ್ನು ಬಳಸಲಾಗುತ್ತೆ. ಮತ್ತು ದೈವ ಕಾರ್ಯದಲ್ಲೂ ಕೂಡ ಕರ್ಪೂರವನ್ನು ಬಳಸೋದನ್ನು ನಾವು ಗಮನಿಸಬಹುದು. ಈ ಕರ್ಪೂರ ಮರದಲ್ಲಿ ಯಾವ ಯಾವ ಅಂಶಗಳಿರುತ್ತವೆ ಅನ್ನೋದನ್ನು ಗಮನಿಸುವುದಾದರೆ ಇದರಲ್ಲಿ ಅನೇಕ ರೀತಿಯ ರಾಸಾಯನಿಕಗಳ ಒಂದು ಆಗರ ಇರುವುದನ್ನು ನಾವು ಗಮನಿಸಬಹುದು. ಅಜುಲಿನ್, ಸಿನಿಯಾಲ್, ಅಲ್ಫಾಪಿನೇನಿ ಮತ್ತು ಸೈಮಲ್, ಅಲ್ಫಾ ಬಿಸಲೋನಿ, citronellic acid, beta bisabolene, citronellal, borneol, ಕಮ್ನಿಕಾಲ್ ಮತ್ತು ಕಾಡಿನಡಿ ಕ್ರಿಸಾಲ್, ಸಿನ್ನಮೊನಾಲ್, ಕಾಬಿನಾಲ್, ಜೆರಿನಿಯಾಲ್, ಕಂಫೆರಲ್, ಲಿನಲೂಲ್ ಮತ್ತು ಲಿಗ್ನಾನ್ಸ್ ಎನ್ನುವಂತಹ ಅನೇಕ ರಾಸಾಯನಿಕ ಅಂಶಗಳು ಇದರಲ್ಲಿ ಕಾಣುತ್ತವೆ. ಇದರ ಉಪಯೋಗಗಳು ಜ್ವರ, ಕೆಮ್ಮು, ಅಸ್ತಮ, ಮಾನಸಿಕ ರೋಗಗಳು ಮತ್ತು ಕ್ಯಾನ್ಸರು ಹಾಗೂ ಮೂತ್ರಕೋಶದ ಸಮಸ್ಯೆಗಳು ಮುಂತಾದ ಸಮಸ್ಯೆಗಳಿಗೆ ಇದನ್ನು ನಾವು ಬಳಸಬಹುದು. ಪೂಜಾ ಕಾರ್ಯಗಳು, ನೋವು ನಿವಾರಕವಾಗಿ ಮತ್ತು ಔಷಧಿಗಳ ತಯಾರಿಕೆಯಲ್ಲಿ, ಸಾಬೂನು ತಯಾರಿಕೆಯಲ್ಲಿ, ಪ್ಲಾಸ್ಟಿಕ್ ತಯಾರಿಯಲ್ಲಿ, ಸುಗಂಧ ದ್ರವ್ಯ ತಯಾರಿಯಲ್ಲಿ ಇದನ್ನು ಬಳಸಲಾಗುತ್ತೆ. ಪಚ್ಚ ಕರ್ಪೂರ ಮತ್ತು ಸಾಂಬ್ರಾಣಿ ಹೂವು, ವಾಮ ಮತ್ತು ಗಡ್ಡ ಕರ್ಪೂರಗಳನ್ನು ಸಮಭಾಗವಾಗಿ ತೆಗೆದುಕೊಂಡು ಎಳ್ಳೆಣ್ಣೆಯಲ್ಲಿ ಹಾಕಿ ಇವೆಲ್ಲವನ್ನು ತೈಲವಾಗಿ ಮಾಡಿಕೊಂಡು ಎಂತಹ ಒಂದು ಉಳುಕು ಅಥವಾ ನೋವುಗಳಿಗೂ ಕೂಡ ಇದನ್ನು ಹಚ್ಚುವಂತಹ ಒಂದು ಮುಲಾಮಾಗಿ ನಾವು ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ, ಕರ್ಪೂರ ಯಾವ ರೀತಿ ಅನೇಕ ಕಾಯಿಲೆಗಳಿಗೆ ನಮಗೆ ಅನುಕೂಲವಾಗುತ್ತೆ, ಇದರಲ್ಲಿ ಇರ್ತಕ್ಕಂಥ ಅಂಶಗಳು ಎಂಬುದನ್ನು ನಾವೀಗ ಗಮನಿಸಿದ್ವಿ. ಇನ್ನು ಮುಂದಿನ ಒಂದು ಔಷಧೀಯ ಮರ ಅಥವಾ ಸಸ್ಯ ಕಾಕೆ ಪುಟ್ಲೆ. ಕಾಕೆ ಪುಟ್ಲೆ ಸಾಮಾನ್ಯವಾಗಿ ನೀರಿರ್ತಕ್ಕಂತಹ ಎಲ್ಲ ಕಡೆ ಕೂಡ ಹೊಲಗಳಲ್ಲಿ, ರಸ್ತೆಯ ಬದುಗಳಲ್ಲಿ ಅಥವಾ ಮನೆಯ ಹಿತ್ತಲುಗಳಲ್ಲಿ ಮತ್ತು ರಸ್ತೆ ಬದಿಗಳಲ್ಲಿ ಕೂಡ ಕಂಡುಬರ್ತಕ್ಕಂತಹ ಒಂದು ಸಣ್ಣ ಸಸ್ಯ ಆಗಿದ್ದು, ಒಂದು 2 ಅಡಿ 3 ಅಡಿ ಬೆಳೀತಕ್ಕಂಥ ಒಂದು ಸಣ್ಣ ಸಸ್ಯ ಆಗಿದೆ. ಇದರಲ್ಲಿ ಕೆಂಪು ಕಾಕೆ ಪುಟ್ಲೆ ಮತ್ತು ಕರಿಯ ಕಾಕೆ ಪುಟ್ಲೆ ಅನ್ನೋದನ್ನು ನಾವು ಗಮನಿಸಬಹುದು. ಇದು ಕೆರೆ, ಕುಂಟೆ, ಬದು ಮತ್ತು ಟ್ಯಾಂಕು, ಚರಂಡಿಗಳ ಒಂದು ಜಾಗದಲ್ಲೂ ಕೂಡ ಬೆಳೆಯುತ್ತೆ. ಇದನ್ನು ಕನ್ನಡದಲ್ಲಿ ಕರಿಕಾಸಿ ಅಂತಂದು, ಕಾಕೆ ಪುಟ್ಲೆ ಅಂತಂದು ಇದನ್ನು ಕರೀತೀವಿ. ಇದರಲ್ಲಿ ಕೊಂಕಣಿಯಲ್ಲಿ ಚಿರಪಟ್ಲೆ ಅಂತಲೂ, ತೆಲುಗಿನಲ್ಲಿ ಕಾಶಿಕಾಯಿ ಅಂತಲೂ ಕರೀಲಾಗತಕ್ಕಂಥ ಇದರಲ್ಲಿ ಕರಿಯ ಗಿಡಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಇದೆ. ಉಪಯೋಗಗಳು: ಕಾಕೆ ಪುಟ್ಲೆ ಅಥವಾ ಕರಿಕಾಸಿಯ ಉಪಯೋಗಗಳು ಯಾವ ರೀತಿ ಅಂತಂದರೆ ಗಾಯಗಳಿಗೆ ಮತ್ತು ವಿಷ ನಿವಾರಕವಾಗಿ, ಬಾಯಿ ಹುಣ್ಣು ನಾಶ ಮತ್ತು ಗಂಟಲ ಬಾವು ಕಡಿಮೆ ಮಾಡೋದಕ್ಕೆ, ಶೀತದ ಗಡ್ಡೆಗಳು ಕಡಿಮೆ ಮಾಡೋದಕ್ಕೆ, ಎಲೆಯಿಂದ ತಂಬಳಿ ತಯಾರಿ ಮಾಡುವಂಥದ್ದು. ಇದು ಬೇದಿಗೆ ಒಳ್ಳೆಯ ಕಷಾಯವಾಗಿ ಮತ್ತು ಕಣ್ಣು ದೃಷ್ಟಿಗೆ ಔಷಧವಾಗಿ ಇದನ್ನು ಬಳಸಲಾಗುತ್ತೆ. ವಿಷಪ್ರಾಶನ ಆಗಿದ್ರೂ ಕೂಡ 5-6 ಎಲೆಗಳನ್ನು ಜಗದು ನುಂಗೋದ್ರಿಂದ ಯಾವುದೇ ರೀತಿಯ ವಿಷ ಪ್ರಯೋಗಗಳು ಆಗಿದ್ದರೆ ಇದರಲ್ಲಿ ಕಡಿಮೆ ಆಗ್ತವೆ. ಅದೇ ರೀತಿ ಸುಣ್ಣ ಮತ್ತು ಅರಿಶಿನದೊಂದಿಗೆ ಅರೆದು ಶೀತದ ಗಡ್ಡೆಗಳಿಗೆ ಪಟ್ಟೆ ಹಾಕಿದ್ರೆ ಖಂಡಿತವಾಗಿಯೂ ಕೂಡ ಇದು ಕಡಿಮೆ ಆಗೋದನ್ನು ನಾವು ಗಮನಿಸಬಹುದಾಗಿದೆ. ಅದೇ ರೀತಿ ಮುಂದಿನ ಔಷಧೀಯ ಸಸ್ಯ ಅಥವಾ ವನೌಷಧಿಯಾಗಿ ಚಪ್ಪರದ ಅವರೆಯನ್ನು ಕೂಡ ನಾವು ಗಮನಿಸಬಹುದು. ಸ್ವದೇಶಿ ಕೈತೋಟದ ಆವರೆಯಾಗಿರ್ತಕ್ಕಂತಹ ಇದು ಬಿಳಿ ಹೂ ಬಿಡುತ್ತದೆ. ಮೂರು ಮೂರು ಎಲೆಗಳ ಗುಚ್ಛವಿದ್ದು ಬಳ್ಳಿಯಾಗಿರುತ್ತೆ. ಕಾಯಿಗಳ ಅಂಚು ಬೂದಿ ಬಣ್ಣದ್ದಾಗಿದ್ದು ಬಿಳಿ ಹಳದಿ ಬೀಜಗಳು ಇರುತ್ತವೆ. ಕೊಯಮತ್ತೂರಿನ ಕೃಷಿ ಸಂಶೋಧನಾ ಸಂಸ್ಥೆ ಇದರಲ್ಲಿ DL 853, 692, 269, 250, 259 ಮತ್ತು 244 ಎಂಬ ತಳಿಗಳನ್ನು ಆವಿಷ್ಕರಿಸಿ ಅಭಿವೃದ್ಧಿಪಡಿಸಿದೆ. ಜುಲೈ ಮತ್ತು ಆಗಸ್ಟ್ ಬಿತ್ತನೆ ಕಾಲ ಇದರ ಸೂಕ್ತವಾದಂಥದ್ದಾಗಿದ್ದು ನವೆಂಬರ್ ಡಿಸೆಂಬರ್ಗೆ ಫಸಲು ಕೊಯ್ಲಿಗೆ ಬರೋದನ್ನು ನಾವು ನೋಡಬಹುದು. 100 ಗ್ರಾಂ ಅವರೆಕಾಳಿನಲ್ಲಿ ಏನೇನೆಲ್ಲ ಅಂಶಗಳಿರುತ್ತವೆ ಅನ್ನೋದನ್ನು ಗಮನಿಸೋದಾದರೆ ಪಿಷ್ಟ 8.40 ಗ್ರಾಂ, ಸಸಾರಜನಕ 5.6 ಗ್ರಾಂ, ಕೊಬ್ಬು 0.40 ಗ್ರಾಂ, ಸುಣ್ಣ 49 ಮಿಲಿಗ್ರಾಂ, ರಂಜಕ 61 ಮಿಲಿಗ್ರಾಂ, ಕಬ್ಬಿಣ 2 ಗ್ರಾಂ ಮತ್ತು ಬಿ ಜೀವಸತ್ವ 80 ಮಿಲಿಗ್ರಾಂ ಮತ್ತು B2 10 milligram, MCJ niacin 0.7 milligram ಮತ್ತು ಸಿ ಜೀವಸತ್ವ 25 ಮಿಲಿಗ್ರಾಂನಷ್ಟು ಇದರಲ್ಲಿ ಇರ್ತವೆ. ಉಪಯೋಗಗಳು: ಕೆಮ್ಮು ತಹಬಂದಿಗೆ ತರೋದಕ್ಕೆ, ಅಶಕ್ತತೆ ನಿರ್ಮೂಲನೆ ಮತ್ತು ಬಲವರ್ಧನೆಗಾಗಿ, ಮುಖದ ಕಲೆಗಳಿಗೆ ಸೌಂದರ್ಯವರ್ಧಕವಾಗಿ, ತಲೆಹೊಟ್ಟು ನಿವಾರಣೆಗೆ, ಚರ್ಮರೋಗ, ಹುಳುಕಡ್ಡಿ ಮುಂತಾದಂತಹ ಕಾಯಿಲೆಗಳಿಗೆ, ಪಿತ್ತ ವಿಕಾರಕ್ಕೆ ಮತ್ತು ಮೂತ್ರೋತ್ತೇಜಕವಾಗಿ ಇದನ್ನು ಬಳಸಲಾಗುತ್ತೆ. ಎಲೆ ಮತ್ತು ನಿಂಬೆ ರಸ ಅರೆದು ಚರ್ಮ ಕಾಯಿಲೆಗಳಿಗೆ ಲೇಪನ ಮಾಡಬಹುದು. ನೋಡಿದ್ರಲ್ಲ ಆದ್ಮೇಲೆ ಚಪ್ಪರದ ಅವರೇ ಯಾವ ರೀತಿಯಾಗಿ ನಮಗೆಲ್ಲನೂ ಒಂದು ಔಷಧೀಯ ಸಸ್ಯವಾಗಿ ನಮ್ಮ ಕಣ್ಣ ಮುಂದೆ ಇದೆ ಅನ್ನೋದನ್ನು ಈಗ ಮುಂದಿನ ಒಂದು ಮೂಲಿಕೆಯಾಗಿ ಚಿತ್ರಮೂಲ ಎನ್ನುವಂತಹ ಒಂದು ಗಿಡವನ್ನು ನಾವು ಗಮನಿಸೋಣ. ಇದರ ವೈಜ್ಞಾನಿಕ ಹೆಸರು ಪೊಂಬಗೋ ಜಿಲಾನಿಕಾ ಅಂತಂದು ಇದರ ಹೆಸರಾಗಿದೆ. ಕನ್ನಡದಲ್ಲಿ ಚಿತ್ರಮೂಲ ಅಂತಲೂ, ಸಂಸ್ಕೃತದಲ್ಲಿ ಅಗ್ನಿಚಿತ್ರಕ ಅಂತಂದನು, ತೆಲುಗುನಲ್ಲಿ ಚಿತ್ರಮೂಲಂ ಅಂತಲೂ ಕೂಡ ಕರೆಯಲಾಗುತ್ತೆ. ಇದರಲ್ಲಿ ಕೆಂಪು ಮತ್ತು ಬಿಳಿ ಎನ್ನುವ ಎರಡು ಪ್ರಭೇದಗಳಿವೆ. ಬಿಳಿ ಪ್ರಭೇದ ಎಲ್ಲೆಡೆಯಲ್ಲೂ ಕೂಡ ಕಾಣುತ್ತೆ, ಕೆಂಪು ತೀರಾ ವಿರಳವಾಗಿ ಕಾಣಸಿಗುತ್ತೆ. ಇದರಲ್ಲಿ ಪ್ಲಂಬಗಿನ್ ಎಂಬುವನ್ನ ಒಂದು ರಾಸಾಯನಿಕ ದ್ರವ ಇದ್ದು ಇದು ತೀಕ್ಷ್ಣವಾದಂತಹ ವಿಷವಾಗಿರುತ್ತೆ. ಆದ್ದರಿಂದ ಚಿತ್ರಮೂಲವನ್ನು ಅನುಭವಿ ಪಂಡಿತರ ಮುಖೇನ ತೆಗೆದುಕೊಳ್ಳುವುದು ಉತ್ತಮವಾಗಿರುತ್ತೆ. ಯಾಕಂತಂದರೆ ಇದು ತೀಕ್ಷ್ಣವಾದ ವಿಷವಾಗಿದ್ದು ಹಾಗೆ ಸೇವಿಸಿದರೆ ಪಾರ್ಶ್ವವಾಯು ಇಲ್ಲ ಹೃದಯಾಘಾತ ಕೂಡ ಆಗಬಹುದಾಗಿದೆ. ಆದ್ದರಿಂದ ಚಿತ್ರಮೂಲದಂತೆ ಅನೇಕ ಕೆಲವು ವಿಷಕಾರಕವಾದಂತಹ ಮೂಲಿಕೆಗಳನ್ನು ನಾವು ಶುದ್ಧೀಕರಣ ಮಾಡಿದ ಮೂಲಕವೇ ತೆಗೆದುಕೊಳ್ಳಬೇಕಾಗತ್ತೆ. ಶುದ್ಧೀಕರಣ ಹಾಲಿನಲ್ಲಿ ಬೇಯಿಸಿ ಅಥವಾ ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಅಥವಾ ಆಡಿನ ಗಂಜಳದಲ್ಲಿ ಬೇಯಿಸಿದರೆ ಇದು ಶುದ್ಧಿಯಾಗುತ್ತೆ. ಚಿತ್ರಮೂಲದ ಉಪಯೋಗಗಳು ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸೋದಾದರೆ, ಮಾನಸಿಕ ಉತ್ತೇಜನ, ನರಗಳ ದೌರ್ಬಲ್ಯ ನಿವಾರಣೆಗೆ, ಜ್ವರ ಮತ್ತು ರಕ್ತದ ಒತ್ತಡ ನಿವಾರಣೆಗೆ, ಮೂಲವ್ಯಾಧಿ ಅಥವಾ ಕುಷ್ಠರೋಗದ ನಿವಾರಣೆಗೆ, ಅಜೀರ್ಣ ಚರ್ಮರೋಗದ ನಿವಾರಣೆಗೆ, ಮೂತ್ರವರ್ಧಕವಾಗಿಯೂ ಕೂಡ ನಾವು ಇದನ್ನು ತೆಗೆದುಕೊಳ್ಳಬಹುದಾಗಿದೆ. ಏಕಂತಂದರೆ ಅನೇಕ ಗಿಡಮೂಲಿಕೆಗಳು, ಇಂತಹ ಅನೇಕ ಗಿಡಮೂಲಿಕೆಗಳು ಇವತ್ತು ನಮ್ಮ ಕಣ್ಣೆದುರುಗಡೆ ಇದ್ದು ಕೂಡ ಕೆಲವರು ಗಮನಿಸೋದಕ್ಕಾಗ್ತಿಲ್ಲ ಮತ್ತು ಅನೇಕ ಮೂಲಿಕೆಗಳು ಅದರ ಒಂದು ನಿರಾದರಣೆಯಿಂದಾಗಿ ಹೇಳ ಹೆಸರಿಲ್ಲದಂತೆ ಆಗ್ತಿದ್ದಾವೆ. ಮತ್ತು ಕಾಡಿಗೆ ಬೆಂಕಿ ಹಾಕುವಂಥದ್ದು, ಇದರಿಂದ ಕೂಡ ಅನೇಕ ವನೌಷಧಿಗಳು ಸುಟ್ಟು ಕರಕಲಾಗೋದನ್ನು ಗಮನಿಸ್ತೀವಿ. ಯಾಕಂತಂದರೆ ಒಣಗಿದ್ದಂತಹ ಕೆಲವು ಮೂಲಿಕೆಗಳು ಕೂಡ ನಮಗೆ ಅನೇಕ ರೀತಿಯಲ್ಲಿ ಅನುಕೂಲಕ್ಕೆ ಬರ್ತವೆ. ಈ ರೀತಿ ಬೆಂಕಿ ಬೀಳೋದ್ರಿಂದ ಅಷ್ಟೋ ಇಷ್ಟೋ ಇರ್ತಕ್ಕಂಥ ಒಣಗಿರ್ತಕ್ಕಂಥ ಮೂಲಿಕೆಗಳು ಕೂಡ ಸುಟ್ಟು ಹೋಗ್ತವೆ. ಇದರಿಂದಾಗಿ ಪ್ರಕೃತಿ ನಾಶದ ಜೊತೆಗೆ ಗಿಡಮೂಲಿಕಾ ನಾಶಗಳು ಕೂಡ ಆಗ್ತವೆ. ಆದ್ದರಿಂದ ಅರಣ್ಯ ಇಲಾಖೆ ಈ ಸಂಬಂಧಪಟ್ಟಂತೆ ಅರಣ್ಯಕ್ಕೆ ಬೆಂಕಿ ಬೀಳೋದು ಅಥವಾ ಬೆಂಕಿ ಹಚ್ಚೋದನ್ನು ನಿರ್ಬಂಧಿಸಬೇಕು ಮತ್ತು ಇವುಗಳ ಬಗ್ಗೆ ಹೆಚ್ಚು ಒಲವು ಕೊಡಬೇಕು ಅಂತಂದು ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ಇನ್ನು ಮುಂದಿನ ಒಂದು ಮೂಲಿಕೆಯಾಗಿ ನಾವು ನೆಲನೆಲ್ಲಿಯನ್ನು ಗಮನಿಸಬಹುದಾಗಿದೆ. ನೆಲನೆಲ್ಲಿ ಅಂತಂದರೆ ಸಣ್ಣ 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 ಎಲೆಗಳು ಮತ್ತು ಪ್ರತಿ ಎಲೆಯ ಹಿಂಭಾಗದಲ್ಲಿ ಸಣ್ಣ ಸಣ್ಣ ಕಾಯಿಗಳು ಇರ್ತಕ್ಕಂತಹ ಇದು ನೆಲನೆಲ್ಲಿ ಅಂತೀವಿ. ಇದನ್ನು ಕಿರಿನೆಲ್ಲಿ ಅಂತೀವಿ. ಕೇವಲ ಒಂದು 2-3 ಇಂಚು ಬೆಳೆಯಬಲ್ಲಂತಹ ಒಂದು ನೆಲದಲ್ಲಿ ಹರಡುವಂತಹ ಇದು ಗಿಡವಾಗಿದೆ. ತಂಪು ವಾತಾವರಣದಲ್ಲಿ ತನಗೆ ತಾನೇ ಬೆಳೆಯತಕ್ಕಂಥ ಒಂದು ಚಿಕ್ಕ ಸಸ್ಯ. ಹಳದಿ ಹೂಗಳು, ಸಾಸಿವೆ ಗಾತ್ರದ ಹಳದಿ ಕಾಯಿಗಳು ಇದರ ಎಲೆಗಳ ಕೆಳಭಾಗದಲ್ಲಿರ್ತವೆ. ಕನ್ನಡದಲ್ಲಿ ಭೂನೆಲ್ಲಿ, ನೆಲನೆಲ್ಲಿ ಅಂತಲೂ, ಸಂಸ್ಕೃತದಲ್ಲಿ ಭೂಧಾತ್ರಿ, ತಾಮಲಕಿ, ಬಹುಪತ್ರ ಮತ್ತು ಬಹುಪುಷ್ಟಿ ಅಂತಂದೂ ಕರೆಯಲಾಗುತ್ತೆ. ಹಿಂದಿಯಲ್ಲಿ ಭೂಮಿ ಆವಲ ಮತ್ತು ಪಾತಾಲ್ ಅವಂತ ಅಂತಂದು ಕರೆಯಲಾಗುತ್ತೆ. ಲ್ಯಾಟಿನ್ನ ನಾಮಧೇಯ ಫಿಲಾಂಡಸ್ ಯುರಿಸೋರಿಯಾ ಅಂತಂದು ಇದಕ್ಕೆ ಹೆಸರಾಗಿದೆ. ಆಮಲಸ ಮತ್ತು ನಿರೂರಿ ಅನ್ನುವಂತಹ ಉಪಜಾತಿಗಳು ಕೂಡ ಇದರಲ್ಲಿದ್ದಾವೆ. ಇದರಲ್ಲಿ ಎರಡಂಕುಲ ಅಥವಾ ಯುಪರ್ಬಿಯೇಸಿಯೇಸಿ ಎಂಬ ಸಸ್ಯ ಕುಟುಂಬಕ್ಕೆ ಇದು ಸೇರಿದೆ. ಇದರಲ್ಲಿ ಇದರ ಒಂದು ಎಲೆಗಳಲ್ಲಿ ಇರ್ತಕ್ಕಂತಹ ಗುಣ ಲಘು, ರೂಕ್ಷ, ತಿಕ್ತ ಕಷಾಯ, ಮಧುರ ರಸ, ಮಧುರ ವಿಪಾತ, ಶೀತವೀರ್ಯ ಗುಣಗಳನ್ನು ಇದು ಹೊಂದಿರುತ್ತೆ. ಮತ್ತು ನೆಲನೆಲ್ಲಿಯ ಉಪಯೋಗಗಳು ಅಂತಂದರೆ ಜೀರ್ಣಕ್ರಿಯೆ, ವಿಷಮಶೀತ ಜ್ವರ, ಲಿವರ್ನ ಕಾರ್ಯಕ್ಷಮತೆ, ಕಾಮಾಲೆಗೆ ಮತ್ತು ಹಸಿವಾಗದಿರುವಿಕೆ, ನೀರಡಿಕೆ, ಆಮ್ಲಪಿತ್ತ, ರಕ್ತವಿಕಾರ, ವಿಷದ ತೊಂದರೆ, ಕಫ, ಕೆಮ್ಮು ನಿವಾರಣೆಗೆ, ಬಿಕ್ಕಳಿಕೆ ಮತ್ತು ಗಾಯಗಳಿಗೆ, ಬಾವು, ಚರ್ಮ ರೋಗಗಳಿಗೆ, ಎಲುಬು ಮುರಿದ ಬಾವಿಗೆ, ನೇತ್ರ ರೋಗಗಳು, ಜಲೋದರ, ನಿರೋಸಿಲ್ ಎಂಬ ಔಷಧ ತಯಾರಿಕೆಯಲ್ಲಿ ನೆಲನೆಲ್ಲಿಯನ್ನು ಗಮನಿಸುತ್ತೇವೆ. ಆತ್ಮೀಯರೇ, ಇತ್ತೀಚೆಗೆ ನಾವು ನೋಡಬಹುದಾಗಿದೆ, ಜಾಂಡೀಸ್ ಅಂತಂದು ನಾವು ಏನು ಕಾಮಾಲೆ ರೋಗವನ್ನು ಹೆಸರಿಸ್ತೀವಿ, ಈ ರೋಗದಿಂದ ಸಾಯ್ತಿರ್ತಕ್ಕಂತಹ ಒಂದು ರೋಗಿಗಳ ಸಂಖ್ಯೆ ಈ ಹಳ್ಳಿಗಾಡಿನ ಮತ್ತು ನಗರದಲ್ಲೂ ಕೂಡ ವಿಪರೀತವಾಗಿರೋದನ್ನು ಕಾಣ್ತೇವೆ. ಇಂಥ ಒಂದು ಜಾಂಡೀಸ್ ಕಾಯಿಲೆಗೆ ಒಂದು ರಾಮಬಾಣವಾಗಿ ನೆಲನೆಲ್ಲಿಯನ್ನು ನಾವು ಕೊಡಬಹುದಾಗಿದೆ. ಅನುಭವಿ ಪಂಡಿತರ ಬಳಿ ಇದರ ಒಂದು ಔಷಧಿ ಲಭ್ಯವಿರುತ್ತೆ. ಇದನ್ನು ಬೆಳಿಗ್ಗೆ ಮೊಸರಲ್ಲಿ ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಕೂಡ ಒಂದು ವಾರದ ಕಾಲ ತೆಗೆದುಕೊಳ್ಳಬೇಕಾಗುತ್ತೆ. ವಯಸ್ಸಿನ ಒಂದು ಇದರೊಂದಿಗೆ ಅನುಪಾತದೊಂದಿಗೆ ಇದು ತೆಗೆದುಕೊಳ್ಳಬೇಕಾಗುತ್ತೆ. ಖಂಡಿತವಾಗಿಯೂ ಕೂಡ ಯಾವುದೇ ರೀತಿಯ ಒಂದು ಜಾಂಡೀಸನ್ನು ಕೂಡ ಇದರಿಂದ ಕಡಿಮೆ ಮಾಡಬಹುದು. ಹಾಗೆಯೇ ಇನ್ನೂ ಮುಂತಾದಂತಹ ಅನೇಕ ಕಾಯಿಲೆಗಳನ್ನು ನಾವು ನೋಡಬಹುದು. ಈಗ ಸಾಮಾನ್ಯವಾಗಿ ನಮಗೆ ಲಭ್ಯವಿರ್ತಕ್ಕಂತಹ ಇನ್ನೊಂದು ಒಂದು ಆಹಾರ ಅಥವಾ ಫಲ ಆಗಿರ್ತಕ್ಕಂತಹ ಇನ್ನೊಂದು ಔಷಧ ಗಿಡ ಪೇರಲೆ. ಇದು ಬಡವರ ಸೇಬು ಎಂದೇ ಪ್ರಖ್ಯಾತಿಯಾಗಿರೋದನ್ನು ನಾವು ಕೇಳಬಹುದು. ಅದೇ ರೀತಿ ಪೌಷ್ಟಿಕ ಮತ್ತು ಆರೋಗ್ಯವರ್ಧಕವಾಗಿ ನಿಂಬೆ ಜಾತಿಯ ಹಣ್ಣುಗಳಲ್ಲಿ ಇರುವುದಕ್ಕಿಂತಲೂ ಕೂಡ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಇದರಲ್ಲಿರೋದನ್ನು ನಾವು ಗಮನಿಸಬಹುದು. ಕ್ಯಾಲ್ಶಿಯಂ, ತಾಮ್ರ, ಫಾಸ್ಫರಸ್, ಪೊಟ್ಯಾಷಿಯಂ, ಸಲ್ಫರ್, ಜಿಂಕ್ ಮತ್ತು ಜೀವಸತ್ವಗಳು, ನಾರು, ಫ್ಯಾಟಿ ಆಸಿಡ್, ಫೆನೋಲ್ ಮತ್ತು ಫ್ಲೆವನಾಯ್ಡ್ ಹಾಗೂ ಸೈಪೋನಿನ್, ಟ್ಯಾನಿನ್, ಕೆರೋಟಿನಾಯ್ಡ್ ಮೊದಲಾದವು ಇದರಲ್ಲಿ ಹೇರಳವಾಗಿ ಕಂಡುಬರ್ತವೆ. ಅದೇ ರೀತಿ ಇದರ ಉಪಯೋಗಗಳು: ಹೂವು ಅರೆದು ಹಚ್ಚಿದರೆ ಕಣ್ಣು ಉರಿ, ಕಣ್ಣು ಕೆಂಪಾಗುವಿಕೆ ಮತ್ತು ಕೀವು ನಿವಾರಕವಾಗಿ ಮತ್ತು ಗಾಯಗಳಿಗೆ ಲೇಪಕವಾಗಿ, ಮಲಬದ್ಧತೆ ನಿವಾರಣೆಗೆ, ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಮಾಡಲಿಕ್ಕೆ, ಅಧಿಕ ರಕ್ತದೊತ್ತಡ ಕಡಿಮೆ ಮಾಡೋದಕ್ಕೆ, ಅತಿಸಾರ, ಭೇದಿ ಶಮನಕ್ಕಾಗಿ, ನಿರ್ಜಲೀಕರಣಕ್ಕಾಗಿ ಮತ್ತು ತ್ವಚೆ ಒಣಗುವಿಕೆ ಕಡಿಮೆ ಮಾಡೋದಕ್ಕೆ, ಮೂತ್ರವರ್ಧಕವಾಗಿ, ಮುಟ್ಟಿನ ಹೊಟ್ಟೆ ನೋವು ನಿವಾರಣೆಗೆ, ಜೀರ್ಣಕ್ರಿಯೆಗೆ ಇಷ್ಟು ಒಂದು ಅಂಶಗಳನ್ನು ಮತ್ತು ಉಪಯೋಗಗಳನ್ನು ಹೊಂದಿರತಕ್ಕಂತಹ ಇದು ಪೇರಲೆ ನಿಜಕ್ಕೂ ಕೂಡ ನಮಗೊಂದು ವನೌಷಧಿಯಾಗಿಯೇ ಕಂಡುಬರುತ್ತೆ. ವಿಷಯುಕ್ತ ಆಹಾರ ಸೇವಿಸಿದ ಸಂದರ್ಭದಲ್ಲಿ ಈ ಗಿಡದ ಚಿಗುರು, ಜೀರಿಗೆ, ಕಾಳುಮೆಣಸು ಸೇರಿಸಿ ಅರೆದು ಮಜ್ಜಿಗೆಯೊಂದಿಗೆ ಬೆರೆಸಿ ಕುಡಿಸುವುದರಿಂದ ಪರಿಹಾರ ಸಾಧ್ಯವಾಗಿದೆ. ಹೀಗೆ ಅನೇಕ ಗಿಡಮೂಲಿಕೆಗಳು ನಮಗೆ ನಮ್ಮ ಕಣ್ಣ ಮುಂದೆ ಕಂಡು ಬರ್ತವೆ. ಕೆಲವು ನಮ್ಮ ಕಾಲ ಕೆಳಗೆ ಇದ್ದರೂ ಕೂಡ ನಮಗೆ ಈ ಮೂಲಿಕೆಗಳ ಪರಿಚಯ ಇಲ್ಲದ್ರಿಂದ ಅವು ನಮಗೆ ಯಾವುವು ಏನಕ್ಕೆ ಕೆಲಸ ಮಾಡ್ತವೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಆದ್ದರಿಂದ ಮೂಲಿಕೆಗಳ ಪರಿಚಯ ನಾವು ಮುಂದಿನ ತಲೆಮಾರುಗಳಿಗೂ ಕೂಡ ಕಟ್ಟಿಕೊಡಬೇಕಾದ್ದು ನಮ್ಮ ಗುರುತರ ಜವಾಬ್ದಾರಿಯಾಗಿದೆ. ಅನೇಕ ಪಂಡಿತರು ತಮ್ಮಲ್ಲಿ ಇರ್ತಕ್ಕಂತಹ ಜ್ಞಾನವನ್ನು ಹಂಚದೇನೆ ಅಥವಾ ಸಮಾಜದ ಮುಂದೆ ತೆರೆದಿಡ್ದೇನೆ ತಮ್ಮೊಳಗೇ ಇಟ್ಟುಕೊಂಡು ಕೇವಲ ತಮ್ಮ ಕುಟುಂಬಿಕರಿಗೆ ಮಾತ್ರ ಮೀಸಲಿಡೋದನ್ನು ನಾವು ಗಮನಿಸ್ತೀವಿ. ಈ ಥರದ ಒಂದು ಸಂಕುಚಿತ ಮನೋಭಾವನೆ ಸಲ್ಲದು. ಯಾಕಂತಂದರೆ ಜ್ಞಾನವನ್ನು ಹಂಚಿದಾಗ ಅದು ವಿಸ್ತೃತವಾಗಿ ಎಲ್ಲೆಡೆ ಕೂಡ ನೆಲೆಗೊಳ್ಳುತ್ತೆ ಶಾಶ್ವತವಾಗಿ. ಅದು ನಮ್ಮೊಳಗೆ ಇಟ್ಟುಕೊಂಡು ಇದು ಮಾಡುವಾಗ ಏನಾಗುತ್ತೆ ಅಂತಂದರೆ ಅದು ನಮ್ಮೊಂದಿಗೇ ಅಂತ್ಯ ಆಗೋದನ್ನು ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಈ ಥರದ ಒಂದು ಸಂಕುಚಿತ ಮನೋಭಾವದಿಂದ ಕೂಡ ಪಂಡಿತರು ಹೊರಬರೋದನ್ನು ನಾವು ಮಾಡಬೇಕಿದೆ. ಹೀಗೆ ಅನೇಕ ಆಯುರ್ವೇದದ ಔಷಧಿಗಳು ಮಾನವ ಒಳಿತಿಗೆ ಇರೋದನ್ನು ನಾವು ಗಮನಿಸಬೇಕಾಗಿದೆ. ಹೀಗೆ ಮುಂದಿನ ಮತ್ತಷ್ಟು ಆಯುರ್ವೇದದ ಮಾಹಿತಿಯೊಂದಿಗೆ ತಮ್ಮ ಮುಂದೆ ಬರ್ತೇನೆ. ಅದುವರೆಗೂ ಕೂಡ ಶ್ರೀ ಬಸವ ವಾಹಿನಿಯನ್ನು ತಾವು ವೀಕ್ಷಿಸುತ್ತೀರಿ. ಇದು BASAVA TV, ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳೊಂದಿಗೆ ಗುಡಿಬಂಡೆ ಫಯಾಜ್ ಅಹಮದ್ ಖಾನ್.